ಹಿಂದಿನ ಭಾಗದಲ್ಲಿ ಊರಿಗೆ ಜಮೀನ್ದಾರ ಆಗಿರೋ ಗೋಪಾಲ ಹೇಗಾದ್ರೂ ಮಾಡಿ ಸಾವಿತ್ರಿನ ಕೆಳಗ್ ಬೀಳ್ಸಿ ಸೊಂಟ ಮುರಿದು ಮೂಲೆ ಕೂರಿಸಿ ಕೀರ್ತನನ್ನ ತನ್ನ ಮನೆ ಕೆಲ್ಸಕ್ಕೆ ಇಟ್ಕೋಬೇಕು ಅನ್ಕೊಂಡಿರ್ತಾನೆ. ಇದರಿಂದ ಮಗಳಿಗೂ ಖುಷಿ ಆಗತ್ತೆ ಅಂತ ಅವನು ಅಂದ್ಕೊಂಡಿರ್ತಾನೆ. ಆದ್ರೆ ದೇವರು ಬೇರೆ ತರನೇ ಲೆಕ್ಕಾಚಾರ ಮಾಡಿರ್ತಾನೆ. ಹಾಗಾಗಿ ಸಾವಿತ್ರಿ ಬೀಳೋ ಜಾಗದಲ್ಲಿ ಸುರಕ್ಷಾನೇ ಬಂದು ಬಿದ್ದು ಸೊಂಟ ಮುರ್ಕೋತಾಳೆ. ಅದಕ್ಕೆ ದೊಡ್ಡೋರು ಹೇಳೋದು, ಯಾರಿಗೂ ಕೆಟ್ಟದ್ ಬಯಸ್ಬಾರ್ದು, ನಾವು ಬೇರೆಯವ್ರಿಗೆ ಕೆಟ್ಟದ್ ಬಯಸಿದ್ರೆ ನಮಗೆ ದೇವ್ರು ಕೆಟ್ಟದ್ ಬಯಸ್ತಾನೆ ಅಂತ. ಇಷ್ಟೆಲ್ಲ ಆದ್ರೂ ತಂದೆ ಮಗಳು ಅಷ್ಟು ಈಸಿಯಾಗಿ ಬದಲಾಗೋದಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂದ್ರೆ ಕೆಟ್ಟ ಬುದ್ಧಿ ತಲೆಯಲ್ಲಿರೋರ್ಗೆ ಅಷ್ಟು ಬೇಗ ಒಳ್ಳೆ ಬುದ್ಧಿ ತಲೆಯಲ್ಲಿ ಬರೋದಿಲ್ಲ. ಮುಂದೆ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯಯ್ಯೋ, ಏನಪ್ಪ ನೀನು ಅವ್ರಿಗೇನಾದ್ರೂ ಮಾಡು ಅಂದ್ರೆ ನನಗೆ ಮಾಡಿಟ್ಟಿದ್ಯಲ್ಲ, ಇವಾಗ ನಾನು ಕಾಲೇಜಿಗೆ ಹೇಗೆ ಹೋಗೋದು? ಛೇ, ಅವನ್ ಕಾಲೇಜಿಗೆ ಬರ್ದೇ ಇರೋ ತರ ಮಾಡು ಅಂದ್ರೆ ನಾನೇ ಕಾಲೇಜಿಗೆ ಹೋಗ್ದಿದ್ದಂಗೆ ಮಾಡಿದ್ಯಲ್ಲ ನೀನು.
ಮಗಳೇ, ಸಾರಿ ಕಣಮ್ಮ, ನನ್ನ ಕ್ಷಮಿಸ್ಬಿಡು. ಏನೋ ತಿಳಿದೇನೆ ಮಿಸ್ ಆಗಿ ನೀನು ಬೀಳೋ ಹಾಗಾಯ್ತು. ನಾನು ಮೊದಲೇ ನೋಡಿದಿದ್ರೆ ನಿನ್ನ ತಡಿತಾ ಇದ್ದೆ, ಆದರೆ ನೀನು ಬಂದಿದ್ದನ್ನ ನಾನು ನೋಡೇ ಇಲ್ಲ. ನನಗೆ ಕ್ಷಮಿಸ್ಬಿಡಮ್ಮ, ಇನ್ನೊಂದು ಸ್ವಲ್ಪ ದಿನ ಹುಷಾರಾಗ್ಬಿಡ್ತೀಯ.
ಏನು ತಂದೆ ಮಗಳು ಇಬ್ರು ಅವಾಗಿಂದ ಮಾತಾಡ್ತಾನೆ ಇದ್ದೀರಾ? ಅವಳು ಸ್ವಲ್ಪ ರೆಸ್ಟ್ ಮಾಡ್ಲಿ, ನೀವೇನ್ರಿ ಮಾಡ್ತಿದ್ದೀರಾ ಇಲ್ಲಿ? ಬನ್ರಿ ಹೊರಗೆ.
ಸರಿ ಮಗಳೇ, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿ ನಿದ್ದೆ ಮಾಡು, ನಾನಿದ್ದೀನಲ್ವಾ.
ಒಂದ್ ವಾರ ಕಳೆದ್ಮೇಲೆ, ಓ ಕೀರ್ತನ್ ಬಂದ್ಯಾ ಅಪ್ಪ? ತುಂಬಾ ದಿನ ಆಗಿತ್ತು ನಿನ್ನ ನೋಡ್ದೇನೆ. ಕಾಲೇಜಿಗೆಲ್ಲ ಹೋಗೋದಕ್ಕೆ ಶುರು ಮಾಡಿದ್ಮೇಲೆ ನೀನ್ ಈ ಕಡೆ ಬಂದೇ ಇಲ್ಲ ನೋಡು.
ಹಾ ಮೊರೆ, ತುಂಬ ಓದೋದಕ್ಕಿರತ್ತೆ, ಹಾಗಾಗಿ ನಾನು ಈ ಕಡೆ ಎಲ್ಲ ಬಂದಿಲ್ಲ. ಏನೋ ಬರೋದಕ್ಕೆ ಹೇಳಿದ್ರಿ.
ಅದು ಕೀರ್ತನ್, ನಿನಗೆ ಗೊತ್ತಲ್ವಾ, ಸುರಕ್ಷಾ ಬಿದ್ದು ಪೆಟ್ ಮಾಡ್ಕೊಂಡಿದ್ದಾಳೆ, ಅವಳಿಗೆ ಓಡಾಡೋದಕ್ಕೂ ಆಗಲ್ಲ. ಹಾಗಾಗಿ ಕಾಲೇಜಿಗೆ ಒಂದ್ ಸ್ವಲ್ಪ ದಿನದ ಮಟ್ಟಿಗೆ ಹೋಗೋದ್ ಬೇಡ ಅಂತ ನಾವೇ ಹೇಳಿದ್ವಿ, ಅವಳ ಮನೇಲೇ ಇರ್ಲಿ ಅಂತ. ಆದ್ರೆ ಕಾಲೇಜಲ್ಲಿ ತುಂಬಾ ಪಾಠ ಎಲ್ಲ ಮುಂದೆ ಹೋಗ್ಬಿಡುತ್ತಪ್ಪ, ಅವಳಿಗೆ ಆಮೇಲೆ ಓದ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನೀನು ಅವಳು ಒಂದೇ ಕ್ಲಾಸ್ ಅಲ್ವಾ, ಏನೇನು ಪಾಠ ಮಾಡಿದಾರೋ ಎಲ್ಲಾನು ಅವಳಿಗೆ ಸ್ವಲ್ಪ ಹೇಳ್ತೀಯಾ?
ಅಯ್ಯೋ, ಅವಳ ಹತ್ರನಾ? ಅಯ್ಯೋ, ಮೊದಲೇ ನನ್ ಕಂಡ್ರೆ ಉರ್ದು ಬೀಳ್ತಾಳೆ, ಇನ್ನು ಅವಳಿಗೆ ನಾನು ಹೇಳ್ಕೊಡೋದಕ್ಕೆ ಹೋದರೆ ಇನ್ನೇನು ಮಾಡ್ತಾಳೋ, ಏನು ಮಾಡಲಿ?
ಯಾಕಪ್ಪ ಕೀರ್ತನ್, ಏನೋ ಯೋಚನೆ ಮಾಡ್ತಿದ್ಯಾ? ಯಾಕೆ, ಏನಾಯ್ತಪ್ಪ?
ಹಾಂ, ಅದೇನಿಲ್ಲ ಅಮ್ಮೋರೆ. ಸರಿ, ನಾನು ಸುರಕ್ಷಣಿಗೆ ಇಷ್ಟು ದಿನ ಕ್ಲಾಸ್ ಏನೇನಾಗಿದೆಯೋ ಎಲ್ಲನೂ ಹೇಳ್ಕೊಡ್ತೀನಿ. ಎಲ್ಲಿದ್ದಾಳವಳು?
ಅವಳು ಒಳಗ್ ರೂಮಲ್ಲಿದ್ದಾಳಪ್ಪ, ನೀನ್ ಹೋಗಿ ಅವಳನ್ನ ಮಾತಾಡ್ಸು ಆಯ್ತಾ, ನನಗೆ ಬೇರೆ ಕೆಲಸ ಇದೆ.
ನೀನಾ? ನೀನ್ ಯಾಕೋ ಬಂದೆ? ಅದು ನನ್ ರೂಮ್ ಒಳಗೆ. ನಿನಗೆ ಯಾರೋ ನನ್ ರೂಮ್ ಒಳಗ್ ಬರೋದಕ್ಕೆ ಹೇಳಿದ್ದು? ನಮ್ ಮನೆಗ್ ಬರೋದಕ್ಕೆ ನಿನಗೆ ಅರ್ಹತೆ ಇಲ್ಲ. ಹಾಗಿರುವಾಗ ನನ್ ರೂಮ್ ಒಳಗೆ ಹೇಳ್ದೆ ಕೇಳ್ದೆ ಬಂದಿದ್ಯಲ್ಲ, ಯಾರನ್ ಕೇಳಿ ಬಂದ್ಯೋ? ನನ್ ರೂಮ್ ಒಳಗ್ ಬರೋ ರೈಟ್ಸ್ ಯಾರೋ ನಿನಗೆ ಕೊಟ್ಟಿದ್ದು? ಮೊದ್ಲು ಈ ರೂಮಿಂದ ಹೊರಟೋಗು. ಸುರಕ್ಷಾ, ಬಾಯಿ ಮುಚ್ಚು. ಕಾಲೇಜಿಗೆ ಹೋಗ್ದೇನೆ ಒಂದ್ ವಾರ ಆಯ್ತು. ಕಾಲೇಜಲ್ಲಿ ಏನೇನ್ ಕ್ಲಾಸಸ್ ಆಗಿದ್ಯೋ ಯಾರಿಗ್ ಗೊತ್ತು? ಅದಕ್ಕೆ ಹೇಗೂ ಕೀರ್ತನ್ ನಿನ್ ಕ್ಲಾಸ್ ತಾನೆ, ಅವನು ಓದೋದ್ರಲ್ಲೂ ಫಾಸ್ಟ್ ಇದ್ದಾನೆ. ಏನೇನ್ ಕ್ಲಾಸ್ ಆಗಿದ್ಯೋ ಎಲ್ಲಾನು ಅವ್ನು ಹೇಳ್ತಾನೆ. ನೀನ್ ಸ್ವಲ್ಪ ಅದನ್ನ ಕೇಳಿಸ್ಕೊ, ಇಲ್ಲ ಅಂದ್ರೆ ಎಕ್ಸಾಮ್ ಹತ್ರ ಬಂತು, ಆಮೇಲೆ ಫೇಲ್ ಆಗಿ ಕೂರ್ಬೇಕಾಗತ್ತೆ. ಏನು ಅಮ್ಮ, ನಾನು ಇವನ ಹತ್ರ ಹೇಳ್ಸ್ಕೋಬೇಕಾ? ನೋಡಮ್ಮ, ಆಗಲ್ಲ. ನನ್ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ, ಅವ್ರ ಹತ್ರನೇ ಹೇಳ್ಸ್ಕೋತೀನಿ. ಇವನ ಹತ್ರ ಮಾತ್ರ ನಾನು ಹೇಳ್ಸ್ಕೊಳ್ಳಲ್ಲ ಅಂದ್ರೆ ಹೇಳ್ಸ್ಕೊಳ್ಳಲ್ಲ. ಮೊದ್ಲು ಇವನ್ನ ನಮ್ಮ ಮನೆಯಿಂದ ಆಚೆ ಹೋಗೋದಕ್ಕೆ ಹೇಳು. ಸಾಕ್ ಬಾಯ್ ಮುಚ್ಚೆ. ನಿನ್ ಫ್ರೆಂಡ್ಸ್ ಎಲ್ಲ ಎಂತವ್ರು, ಎಷ್ಟ್ ಚೆನ್ನಾಗಿ ಓದ್ತಾರೆ ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತು. ನೋಡು, ಕೀರ್ತನ್ ತುಂಬಾ ಚೆನ್ನಾಗಿ ಓದ್ತಾನೆ, ಅದ್ ನಿನಗೂ ಗೊತ್ತು. ಅವನೇನ್ ಹೇಳ್ತಾನೋ ಅದನ್ನ ಕೇಳಿಸ್ಕೊ, ಸುಮ್ನೆ ಹಠ ಮಾಡ್ಬೇಡ. ನೋಡಪ್ಪ ಕೀರ್ತನ್, ಅವಳ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ ನೀನು. ಏನೇನ್ ಕ್ಲಾಸ್ ಆಗಿದ್ಯೋ ಎಲ್ಲಾನು ಅವಳಿಗೆ ಸ್ವಲ್ಪ ಹೇಳ್ಕೊಡಪ್ಪ. ಇನ್ನೇನ್ ಸ್ವಲ್ಪ ದಿನಕ್ಕೆ ಎಕ್ಸಾಮ್ ಕೂಡ ಬರುತ್ತೆ, ಆಮೇಲೆ ಎಕ್ಸಾಮಿಗೆ ಏನು ಓದಿಲ್ಲ ಅಂತ ಇಡೀ ಮನೆನ ಒಂದ್ ಮಾಡ್ಬಿಡ್ತಾಳಷ್ಟೇ. ಏನೋ ನಗ್ತಾ ಇದ್ಯಾ? ಅಮ್ಮ ಹೇಳಿದ್ಲು ಅನ್ನೋ ಒಂದೇ ಕಾರಣಕ್ಕೆ ನಾನು ಸುಮ್ನೆ ಇದ್ದೀನಿ. ಸಿಕ್ಕಿದೆ ಚಾನ್ಸು ಅಂತ ನನ್ ರೂಮಿಗೆ ಬಂದು ಏನಾದ್ರೂ ಎಕ್ಸ್ಟ್ರಾ ಮಾಡಿದ್ರೆ ಆಮೇಲೆ ಪರಿಣಾಮ ಚೆನ್ನಾಗಿರಲ್ಲ.
<laughs> ಏನು ಮಹಾರಾಜರು ಮೊಮ್ಮಗಳು ನೀನು, ನಿನ್ನನ್ನ ನೋಡೋದಕ್ಕೋಸ್ಕರನೇ ನಾನು ಕಾಯ್ತಾ ಇರ್ತೀನಿ. ಅದಕ್ಕೆ ನಿಮ್ಮಮ್ಮ ಹೇಳ್ ಕಳ್ಸಿದ ಕೂಡ್ಲೇನೆ ನಾನು ಪಟ್ಟ ಓಡೋಡಿ ನಿನ್ನ ಹತ್ರ ಬಂದೆ ಅನ್ಕೊಂಡಿದ್ಯಾ? ನೋಡು ಸುರಕ್ಷಾ, ನಿಂದ್ ಯಾಕೋ ಅತಿ ಆಗ್ತಾ ಇದೆ. ನಾನು ನಿನ್ನ ನೋಡಿ ನೋಡಿ ಸಾಕಾಗಿದೆ. ನೋಡು, ಇನ್ಮೇಲಾದ್ರೂ ಸ್ವಲ್ಪ ತೆಪ್ಪಗಿರು. ನೀನು ಒಬ್ಳು ಹುಡುಗಿ, ಹುಡುಗಿಗಿರೋ ಯಾವ ಲಕ್ಷಣನೂ ಇಲ್ಲ. ಸ್ವಲ್ಪ ಹಿರಿಯರಿಗೆ ಗೌರವ ಕೊಡೋದು, ಹಾಗೆ ತಗ್ಗಿ ಬಗ್ಗಿ ನಡೆಯೋದು, ಇನ್ನೊಬ್ರ ಜೊತೆ ಹೇಗ್ ಮಾತಾಡ್ಬೇಕು ಎಲ್ಲಾನು ಕಲ್ತ್ಕೋ. ಇಲ್ಲ ಅಂದ್ರೆ ಹೀಗೆ ಮುಂದುವರೆದ್ರೆ ಆಮೇಲೆ ನಾನು ಏನ್ ಮಾಡ್ತೀನೋ ಗೊತ್ತಿಲ್ಲ.
ಏನು ಏನ್ ಹೆದರ್ಸ್ತಾ ಇದ್ಯಾ? ಕಾಲ್ ಮುರ್ಕೊಂಡು ಏನೋ ಸ್ವಲ್ಪ ಮಂಚದ ಮೇಲೆ ಕೂತಿದೀನಿ ಅಂತ ನನ್ ಕೈಯಲ್ಲಿ ಏನೂ ಆಗಲ್ಲ ಅನ್ಕೊಂಡಿದ್ಯಾ? ನೋಡು, ಇಷ್ಟು ದಿನ ನಾಯಿ ಹಾಗೆ ಹೇಗ್ ಬಾಲ ಮುದ್ರಕೊಂಡಿದ್ಯೋ ಹಾಗೆ ಇರ್ಬೇಕು. ಏನಾದ್ರೂ ಬಾಲ ಬಿಚ್ಚೋ ಪ್ರಯತ್ನ ಮಾಡಿದ್ರೆ ಆಮೇಲೆ ನಿನಗ್ ನಾನು ಏನು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ನಾನು ಜಮೀನ್ದಾರ್ ಮಗಳು, ಅದನ್ನ ನೆನ್ಪಿಟ್ಕೋ.
ಏ ಸಾಕ್ ಬಾಯ್ ಮುಚ್ಚೆ. ಯಾವಾಗ ನೋಡಿದ್ರು ಮಾತೆತ್ತಿದ್ರೆ ಜಮೀನ್ದಾರ್ ಮಗಳು ಜಮೀನ್ದಾರ್ ಮಗಳು ಅಂತ ಹೇಳ್ತೀಯಲ್ಲೇ. ಜಮೀನ್ದಾರ್ ನಿಮ್ಮಪ್ಪ ಹೌದು, ಆದ್ರೆ ನೀನು ಸ್ವಂತವಾಗಿ ಏನಾದ್ರೂ ಮಾಡೆ. ಅದನ್ ಬಿಟ್ಟು ನಿಮ್ಮ ಅಪ್ಪನ ಹೆಸರು ಹೇಳ್ಕೊಂಡು ಯಾಕೆ ಬೆದರಿಕೆ ಆಗ್ತೀಯಾ? ನೀನೇನಾದ್ರೂ ಜಮೀನ್ದಾರಿ ಆಗಿದ್ಯಾ? ಇಲ್ಲ ತಾನೇ. ನಿನ್ ಕೈಯಲ್ಲಿ ಏನು ಮಾಡೋದಕ್ಕಾಗಲ್ಲ. ಯಾವಾಗ್ಲೂ ಅಪ್ಪನ ಹೆಸರು ಹೇಳ್ಕೊಂಡ್ ಬದುಕೋದೇ ಆಯ್ತು. ಸ್ವಂತವಾಗಿ ಬದುಕೋದ್ ಕಲಿ.
ಕೀರ್ತನ್, ಬಾಯ್ ಮುಚ್ಚು, ಯಾಕೋ ತುಂಬಾ ಮಾತಾಡ್ತಾ ಇದ್ಯಾ ನೀನು. ನಾನು ನನ್ನ ಅಪ್ಪನ್ ಕರೆದು ಎಲ್ಲಾನು ಹೇಳ್ಬೇಕಾಗತ್ತೆ. ಈ ಮನೇಲಿ ನೀನು ಕೂಲಿ ಮಾಡೋರ್ ಮಗ, ಅದು ನೆನ್ಪಿರ್ಲಿ. ನನ್ ಮೇಲೆ ದಬ್ಬಾಳಿಕೆ ಮಾಡೋದಕ್ ಬರ್ಬೇಡ.
ಕರೆಕ್ಟ್ ಕಣೆ, ಈ ದುರಂಕಾರಕ್ಕೆ ನೀನ್ ಹೀಗೆ ಸೊಂಟ ಮುರ್ಕೊಂಡು ಮೂಲೆಲ್ ಕೂತಿರೋದು. ಸೊಂಟ ಸರಿಯಾಗೆ ಮುರಿದೋಗಿದ್ದಿದ್ರೆ, ಜೀವನ ಪೂರ್ತಿ ಮೂಲೆಲೆ ಕೂತಿದ್ದಿದ್ರೆ ಸರಿಯಾಗ್ತಾ ಇತ್ತು. ಅವಾಗ ಮೈಯಲ್ಲಿರೋ ಕೊಬ್ಬೆಲ್ಲ ಇಳ್ದೋಗ್ತಾ ಇತ್ತು. ನೋಡು, ನಿನಗೆ ಹೇಳ್ಕೊಡ್ಬೇಕು, ನಿನ್ನನ್ನ ನೋಡ್ಬೇಕು, ಇದ್ಯಾವ ಆಸೆನೂ ಇಲ್ಲ. ನಿನ್ನನ್ನ ಮಾತಾಡ್ಸೋಕ್ಕೂ ಮನ್ಸಿಲ್ಲ ನನ್ಗೆ. ನಿನ್ ಮೈಯಲ್ಲಿರೋ ಕೊಬ್ಬು, ದುರಂಕಾರ ಇದನ್ನೆಲ್ಲ ನೋಡಿದ್ರೆ ನನಗೆ ನೀನೊಬ್ಳು ಹೆಣ್ಣ ಅಂತ ನನ್ಗೆ ಡೌಟ್ ಬರುತ್ತೆ. ಹೆಣ್ಮಕ್ಳು ಅಂದ್ರೆ ಹೇಗಿರ್ಬೇಕು ಗೊತ್ತೇನೆ, ಆದ್ರೆ ಒಂದೇ ಒಂದು ಕ್ವಾಲಿಟಿ ಕೂಡ ನಿನ್ನಲ್ಲಿಲ್ಲ. ಹಾಗಿರುವಾಗ ನೀನ್ ನೋಡ್ಬೇಕು, ನಿನ್ನ ಹತ್ರ ಮಾತಾಡ್ಬೇಕು, ನಿನ್ ರೂಮಿಗೆ ಬರ್ಬೇಕು ಅನ್ನೋ ಯಾವ ಆಸೆನೂ ನನ್ಗಿಲ್ಲ. ನಿನ್ ತಾಯಿ ಹೇಳಿದ್ರು ಅನ್ನೋ ಒಂದೇ ಕಾರಣಕ್ಕೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನೋಡು, ನಿನಗ್ ಬೇಕಾದ್ರೆ ನಾನು ಹೇಳ್ತೀನಿ, ಕೇಳಿಸ್ಕೊ ಏನೇನ್ ಕ್ಲಾಸಲ್ಲಾಗಿದೆ ಅಂತ. ನಿನಗಿಷ್ಟ ಇಲ್ಲ ಅಂದ್ರೆ ನಾನು ಹೋಗ್ತೀನಿ, ನನ್ಗೇನ್ ಕಷ್ಟ ಇಲ್ಲ ನಷ್ಟ ಇಲ್ಲ, ಎಲ್ಲಾನು ನಿನಗೆ ಆಗೋದು. ಬೇಕಾದ್ರೆ ಅದೇ ನಿನ್ ಟಾಪರ್ಸ್ ಫ್ರೆಂಡ್ಸ್ ಇದಾರಲ್ಲ, ಅವ್ರನ್ನ ಕರ್ಸ್ಬಿಟ್ಟು ಏನ್ ಬೇಕೋ ಅದನ್ನ ತಿಳ್ಕೊ.
ಇವನಾಗೆ ನನ್ನವರೆಗೂ ಬಂದಿದ್ದಾನೆ. ಅಪ್ಪಂಗಂತೂ ಏನು ಮಾಡೋದಕ್ಕೂ ಆಗಲ್ಲ. ಏನಾದ್ರೂ ಮಾಡಿ ನಾನೇ ಇವನನ್ನ ಕಾಲೇಜಿಗೆ ಹೋಗದೆ ಇರೋ ಹಾಗೆ ತಡಿಬೇಕು. ಕಾಲೇಜಿಗೆ ಬಂದ್ರೆ ನನ್ನ ವ್ಯಾಲ್ಯೂ ಕಡಿಮೆ ಆಗತ್ತೆ. ಅದು ಅಲ್ದೇನೆ ಇವಾಗ ಚೆನ್ನಾಗಿ ಓದ್ತಾನೆ ಅಂತ ಇಡೀ ಕಾಲೇಜಿಗೆ ಗೊತ್ತಾಗಿದೆ. ಇವ್ನು ನೆಕ್ಸ್ಟ್ ಡೇ ನಾನು ಬರ್ಬೇಕಾಗತ್ತೆ. ಅವಾಗ ನನಗೆ ವ್ಯಾಲ್ಯೂ ಎಲ್ಲಿರುತ್ತೆ? ಹೇಗಾದ್ರೂ ಮಾಡಿ ಇವನ್ ಜೊತೆ ಇವನ್ ಜೊತೆನೇ ಇದ್ದು ಇವನನ್ನ ಏನಾದ್ರೂ ಮಾಡಿ ಕಾಲೇಜಿಗೆ ಹೋಗ್ದಿರೋ ಹಾಗೆ ತಡಿಬೇಕು. ಸರಿ ಬಿಡು, ಹೇಗೋ ಅಮ್ಮ ಹೇಳಿದಾಳೆ ಅನ್ನೋ ಒಂದೇ ಕಾರಣಕ್ಕೆ ನೀನು ಬಂದಿದ್ಯಾ ತಾನೇ? ನಾನು ಕೂಡ ಅಮ್ಮ ಹೇಳಿದಾಳೆ ಅನ್ನೋ ಒಂದೇ ಕಾರಣಕ್ಕೇನೆ ನೀನೇನ್ ಹೇಳ್ತೀಯೋ ಎಲ್ಲಾನು ಕೇಳಿಸ್ಕೋತೀನಿ. ಅದ್ ಏನ್ ಹೇಳೋದಕ್ ಬಂದಿದ್ಯೋ ಬಂದ್ ಹೇಳು. ಕೀರ್ತನ್ ಕ್ಲಾಸಲ್ಲಿ ಏನೇನ್ ನಡೆದಿದ್ಯೋ ಎಲ್ಲಾನು ಸುರಕ್ಷನ್ ಹತ್ರ ಹೇಳ್ತಾನೆ. ನೋಟ್ಸ್ ಏನೇನಿದೆಯೋ ಎಲ್ಲಾನು ಅವಳಿಗೆ ಕೊಟ್ಟು ಅಲ್ಲಿಂದ ಹೊರಡ್ತಾನೆ. ಛೇ, ನಾನು ನಾನು ಎಂಜಲೂಟ ಹಾಕಿ ಬೆಳೆಸಿರೋ ನಾಯಿ ನನ್ನನ್ನ ನೋಡಿ ಬೊಗಳ್ತಾ ಇದೆ. ಹೀಗೆ ಬಿಟ್ರೆ ಮುಂದೆ ಒಂದಿನ ಕಚ್ಚೋದಕ್ಕೂ ಸಯ್ಯೆ ಕಚ್ಚುತ್ತೆ, ಅದಂತೂ ಗ್ಯಾರಂಟಿ. ಕಚ್ಚೋದಲ್ಲ, ಕಚ್ಚೋದಕ್ಕಿಂತಾನು ಬೊಗಳಲೇಬಾರ್ದು, ಆ ತರ ಮಾಡ್ಬೇಕು. ಕೀರ್ತನ್, ನನಗೆ ನನಗೆ ಜೋರಾಗಿ ಮಾತಾಡ್ದೆ ಅಲ್ಲ, ಇಷ್ಟು ದಿನ ನಿನ್ ಉಸಿರೆತ್ತೋಕು ಒಂದ್ಸಾರಿ ಯೋಚನೆ ಮಾಡ್ತಾ ಇದ್ದೆ. ನಾನು ಏನೇ ಹೇಳಿದ್ರು ತಲೆ ತಗ್ಗಿಸ್ಕೊಂಡ್ ಕೇಳ್ತಾ ಇದ್ದೆ. ಆದ್ರೆ ಕಾಲೇಜಲ್ಲಿ ಆಗಿರೋ ಬದಲಾವಣೆಗೆ ನಿನ್ನಲ್ಲೂ ಬದಲಾವಣೆ ಕಾಣಿಸ್ತಾ ಇದೆ. ಇದನ್ನ ಹೀಗೆ ಬಿಡಲ್ಲ, ನೆನ್ಪಿಟ್ಕೋ. ಅಮ್ಮ, ಅಮ್ಮ ಎಲ್ಲಿದ್ಯಾ? ಬಾರಮ್ಮ ಇಲ್ಲಿ. ಯಾಕೆ, ಏನೈತೆ? ಏನಾದ್ರೂ ಬೇಕಿತ್ತಾ? ಏನ್ ಬೇಕು ಹೇಳು, ತಂದು ಕೊಡ್ತೀನಿ. ಅಮ್ಮ ಏನು ಬೇಡಮ್ಮ, ಅದೇನ್ ಗೊತ್ತಾ, ನನ್ಗೆ ರೂಮ್ ಒಳಗೆ ಇದ್ದು ಇದ್ದು ತುಂಬಾ ಬೋರ್ ಆಗ್ತಿದೆ. ಹಾಗಾಗಿ ಅಲ್ಲೇ ಪಕ್ಕದಲ್ಲಿ ಪಾರ್ಕ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಬರ್ತೀನಿ ನಾಳೆ.
ಏನು ಈ ಅವಸ್ಥೆಲಿ ಪಾರ್ಕಿಗೆ ಹೋಗ್ತೀಯಾ? ಅಲ್ಲ ಕಣೆ, ನಿನ್ಗೆ ಸ್ವಲ್ಪ ನಿಂತ್ಕೊಂಡ್ರೆ ಸಾಕು ಸೊಂಟ ನೋವು ಬರುತ್ತೆ, ನಡೆಯೋದಕ್ಕೆ ಕಾಲ್ ನೋವು ಬರುತ್ತೆ ಅಂತ ಹೇಳ್ತಿರ್ತೀಯ. ಹೀಗಿರುವಾಗ ಹೇಗೆ ಹೋಗ್ತೀಯಾ ಅಲ್ಲಿಗೆ? ಅಲ್ಲಿ ಹೋಗೋದಾದ್ರೂ ಹೇಗೆ, ಇರೋದಾದ್ರೂ ಹೇಗೆ? ನೋಡು, ಅದೆಲ್ಲ ಏನು ಬೇಡ, ಇನ್ನೊಂದ್ ನಾಲ್ಕು ದಿನ ಹೀಗೆ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ. ಅಮ್ಮ ಅಮ್ಮ ಪ್ಲೀಸ್ ಅಮ್ಮ, ನನ್ಗಂತೂ ಒಳಗೆ ಇದ್ದು ಇದ್ದು ತುಂಬಾ ಬೇಜಾರಾಗ್ತಿದೆ. ಪ್ಲೀಸ್ ಅಮ್ಮ, ಒಂದ್ ಸ್ವಲ್ಪ ಹೊತ್ತಷ್ಟೇ, ಹೇಗೂ ಪಾರ್ಕ್ ಇಲ್ಲೇ ಇದೆ ಅಲ್ವಾ, ನಾನು ಹೋಗ್ತೀನಿ. ನಾನು ಒಬ್ಳೇ ಹೋಗಲ್ಲ, ಬೇಕಾದ್ರೆ ಕೀರ್ತನ್ ಇದಾನಲ್ವಾ, ಅವನನ್ ಬರೋದಕ್ಕೆ ಹೇಳು, ಅವನ್ ಜೊತೆ ಹೋಗ್ತೀನಿ. ಹೇಗೂ ಅವನ್ ಇರ್ತಾನೆ ಅಲ್ವಾ ನನ್ ನೋಡ್ಕೊಳ್ಳೋದಕ್ಕೆ. ಪ್ಲೀಸ್ ಅಮ್ಮ. ಕೀರ್ತನ್ ಜೊತೆ ಹೋಗ್ತೀನಿ ಅಂದ್ರೆ ಸರಿ, ನಂದೇನ್ ಅಭ್ಯಂತರ ಇಲ್ಲ, ನಾನು ಕೀರ್ತನಿಗೆ ಬರೋದಕ್ಕೆ ಹೇಳ್ತೀನಿ ನಾಳೆ, ನೀನ್ ಹೋಗುವಂತೆ. ಸುರಕ್ಷನಿಗೆ ಕೀರ್ತನ್ ಕಂಡ್ರೇನೆ ಆಗಲ್ಲ. ಹಾಗಿರುವಾಗ ಕೀರ್ತನ್ ಜೊತೆ ಈ ಟೈಮಲ್ಲಿ ಪಾರ್ಕಿಗೆ ಹೋಗ್ತೀನಿ, ಅವನಿರ್ತಾನಲ್ಲ ಜೊತೆಗೆ ಅಂತ ತಾಯಿನ ಕನ್ವಿನ್ಸ್ ಮಾಡ್ತಾ ಇದ್ದಾಳೆ. ಅಂದ್ರೆ ಇದ್ರ ಹಿಂದೆ ಏನೋ ಪ್ಲಾನ್ ಇರುತ್ತೆ ಅಲ್ವಾ, ಅದೇನು ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.